ನಮಸ್ತೆ ಮಿಥುನ ರಾಶಿಯವರ 2026 ಹೇಗಿದೆ ನೋಡೋಣ. 12 ತಿಂಗಳುಗಳಿಗೆ ನೋಡೋಣ. January, February. It's a general reading. Take what resonate with you, leave the rest behind. March, April, May. ಎಲ್ಲ ಎರಡೆರಡು ಕಾರ್ಡ್ ಬರ್ತದೆ, ಒಂದೊಂದು ಕಾರ್ಡ್ ಬರಲಿ ಅಂದ್ರೆ. June, June, July, August, September, October, November, and December. Bottom of the deck. ಈ ವರ್ಷ ನಿಮಗೆ ಒಂದೊಳ್ಳೆ ಗುಡ್ ಅಡ್ವೈಸ್ ಸಿಗುವಂಥ ಸಾಧ್ಯತೆ ಇದೆ. ಯಾರು ಮಹಾನ್ ಸಂತರನ್ನ ಭೇಟಿ ಆಗ್ತೀರಾ ಅಂತ ಇದೆ. ಎಲ್ಲಾನು ಬಿಟ್ಟು ಹೊರಟಂತ ನೀವು, ಹೊರಡುವಂಥ ನೀವು, ಏನು ಬೇಡ ಅಂತ ಹೊರಟಾಗ ಒಂದು ಸೋಲ್ ಪರ್ಪಸ್, ಒಂದು ಮೇಜರ್ ನಿಮ್ಮನ್ನ ಆಧ್ಯಾತ್ಮಿಕ ಮಾರ್ಗದೆಡೆಗೆ ಕರ್ಕೊಂಡು ಹೋಗುವಂಥ ವ್ಯಕ್ತಿನ ಭೇಟಿ ಆಗ್ತೀರಾ ಅನ್ನುವಂಥದ್ದು ಇದೆ. ಸೊ ಎಲ್ಲ ಒಂದ್ ಕಡೆ ಕೆಲವರು ರಾಂಗ್ ಡಿಸಿಷನ್ ತಗೊಂಡು "I want to end my life" ಅಂತ ಹೊರಟವರಿಗೆ ಟೋಟಲಿ ಒಂದು ನ್ಯೂ ಬಿಗಿನಿಂಗ್ ಶುರು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಸೋಲ್ ಪರ್ಪಸ್, ಒಂದು ಜವಾಬ್ದಾರಿ ನಿಮ್ಮ ಜೀವನಕ್ಕೆ ಬರಬಹುದು. ಜೊತೆಗೆ ಯಾರೋ ಒಬ್ರು ಪ್ರಮುಖವಾದಂಥ ವ್ಯಕ್ತಿ, ಸಮಾಜದಲ್ಲಿ ಅಥವಾ ಸಾಮಾಜಿಕವಾಗಿ ಪ್ರಮುಖವಾಗಿರುವಂಥ ವ್ಯಕ್ತಿ ನಿಮ್ಮಲ್ಲಿ ಸಹಾಯ ಕೇಳಿಕೊಂಡು ಬರಬಹುದು. ನಿಮ್ಮ ಸಹಾಯದ ಅಗತ್ಯ, ಅವರ ಅನುಭವದ ಮಾರ್ಗದರ್ಶನ ಎರಡು ಸೇರಿ ಏನು ಒಂದಷ್ಟು ಬದಲಾವಣೆಗಳನ್ನ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಗೊಂದಲದಲ್ಲಿ ಇರುವಂಥ ನಿಮ್ಗೆ ಸಾಕಷ್ಟು ಜವಾಬ್ದಾರಿಗಳು, ಜಗತ್ತಿನ ಜವಾಬ್ದಾರಿ ಎಲ್ಲ ನಂದೇ ಅಂತ ಅನ್ಕೊಂಡು ಸಾಕಷ್ಟು ಅವಕಾಶಗಳನ್ನ ಎಲ್ಲರಿಗೂ ಹಂಚ್ತಾ ಇರುವಂಥ, ನಿಮ್ಮ ಪಾಲಿನ ಪ್ರೀತಿನ ಬೇರೆಯವರಿಗೆ ಬಿಟ್ಕೊಡ್ತಿರುವಂಥ ನೀವು ಮುಂದಿನ ದಿನಗಳಲ್ಲಿ ನಿಮ್ಗೆ ಅಂತಾನೆ ಬರುವಂಥ ಪ್ರೀತಿನ, ಜವಾಬ್ದಾರಿನ, ಅಧಿಕಾರನ ವಹಿಸ್ಕೊಬೇಕು ಅನ್ನುವಂಥದ್ದು ಇದೆ. ನಿಮ್ಗಿಂತ ಜ್ಞಾನವಂತರು, ನಿಮ್ಗಿಂತ ಹೆಚ್ಚು ತಿಳುವಳಿಕೆ ಇರುವಂಥವ್ರು ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಚೇತರಿಕೆ ಕೂಡ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ವರ್ಡ್ ವೈಸ್ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಕಾಣಿಸ್ಕೊಳ್ಳುತ್ತೆ ಅನ್ನುವಂಥದ್ದು ಇದೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಕೊಟ್ರೆ ಹೆಚ್ಚಿನ ಅನುಕೂಲ ಆಗುತ್ತೆ. ಇಲ್ಲಿ 12 ತಿಂಗಳುಗಳು ಏನಾಗಬಹುದು ಅನ್ನುವಂಥದ್ದನ್ನ ನೋಡೋಣ. ಮೊದಲಿಗೆ ಜನವರಿ ತಿಂಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನ ಯಾರೋ ಕದಿಯುವಂತ, ನಿಮ್ಮ ಐಡಿಯಾಸ್ನ ಬೇರೆಯವರು ತಗೊಂಡು ಹೋಗುವಂಥದ್ದು, ನಿಮ್ಮ ಬಿಸ್ನೆಸ್ನ ಕಾಪಿ ಪೇಸ್ಟ್ ಮಾಡ್ತಾ ಇರುವಂಥವ್ರು ತುಂಬಾ ಜನ ಇದ್ದಾರೆ. ಸ್ವಲ್ಪ ಹೆಚ್ಚಿನ ಗಮನನ ವಹಿಸಿ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಕೆಲಸದ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ ಯಾರನ್ನೋ ನಂಬಿ ಮೋಸ ಹೋಗಬೇಡಿ. ತುಂಬಾ ಹತ್ತಿರದಲ್ಲಿರೋರೆ ನಿಮ್ಗೆ ಮೋಸನ ಮಾಡ್ತಿದ್ದಾರೆ, ಎಸ್ಪೆಷಲಿ ಬಿಸ್ನೆಸ್ ಅಂಡ್ ದುಡ್ಡಿನ ವಿಚಾರವಾಗಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಜೊತೆ ಕೆಲಸ ಮಾಡ್ತಾ ನಿಮ್ಮಿಂದ ದೂರ ಹೋಗ್ತಾ ಇರೋರು ನಿಮ್ಮ ಕಾಲ್ ಮುರಿದು ಹೋಗುವಂತ ಸಾಧ್ಯತೆಗಳಿದೆ. ಅಥವಾ ನಿಮ್ಮ ಬಿಸ್ನೆಸ್ ಅನ್ನ ಮುರಿದು ಹಾಕಿ ನಿಮ್ಮ ಬಿಸ್ನೆಸ್ ಅಥವಾ ನೀವು ಏನ್ ಕೆಲಸ ಮಾಡ್ತಿದ್ದೀರಾ, ಅದು ಕೆಲಸ ಆಗಿರ್ಲಿ, ಕೆರಿಯರ್ ಆಗಿರ್ಲಿ, ಬಿಸ್ನೆಸ್ ಆಗಿರ್ಲಿ, what ever field ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ, ಅದು ಇನ್ ಮುಂದೆ ನೀವು ಮಾಡಕ್ ಆಗಬಾರ್ದು, ನಿಮ್ಗೆ ತೊಂದರೆ ಆಗಬೇಕು, ಶಾಶ್ವತವಾಗಿ ಅದ್ ನಿಂತು ಹೋಗ್ಬೇಕು ಅನ್ನುವಂಥ ಪ್ರಯತ್ನನ ಪಡ್ತಿದ್ದಾರೆ. ನೋಡೋಣ ಯೂನಿವರ್ಸ್ ಅವರಿಗೆ ಯಾವ ರೀತಿ ಪಾಠ ಕಲ್ಸುತ್ತೆ ಅನ್ನೋದನ್ನ ನೋಡೋಣ. ಸೊ ದುಡ್ಡಿಗಾಗಿ, ಅಸೂಯೆಗಾಗಿ ಒಂದಷ್ಟು ಜನ ನಿಮ್ಮ ಬಿಸ್ನೆಸ್ ವಿಚಾರದಲ್ಲಿ ತೊಂದರೆ ಮಾಡ್ತಿದ್ದಾರೆ. ಅದು ಆಗದೆ ಇರೋ ಹಾಗೆ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಇದೆ. ಅದು ಪ್ರೀತಿ ವಿಚಾರ ಆಗಿರ್ಲಿ, ಬಿಸ್ನೆಸ್ ವಿಚಾರ ಆಗಿರ್ಲಿ. ಸೊ ಕೆಲವರು ತೊಂದರೆ ಮಾಡ್ತಿದ್ದಾರೆ, ಸ್ವಲ್ಪ ಹೆಚ್ಚಿನ ಗಮನನ, ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಫೆಬ್ರವರಿ ತಿಂಗಳಲ್ಲಿ ಪ್ರೀತಿ ವಿಚಾರದಲ್ಲಿ ಒಂದಷ್ಟು ಡ್ರಾಮಾಗಳು ಆಗುವಂಥದ್ದು, ದುಡ್ಡಿಗೋಸ್ಕರ ಒಂದಷ್ಟು ನೀವು ಫೈನಾನ್ಷಿಯಲಿ ಚೆನ್ನಾಗಿದ್ದೀರಾ ಅಂತ ಇರ್ಬೋದು, ಅಥವಾ ಬೇರೆಯವರು ಫೈನಾನ್ಷಿಯಲಿ ನೀಡೆಡಿಗೋಸ್ಕರ ನಿಮ್ಮ ಸ್ನೇಹ ಸಂಬಂಧನ ಅಥವಾ ಫಿಸಿಕಲ್ ರಿಲೇಶನ್ಶಿಪ್ ಅಥವಾ ಲವ್ ರಿಲೇಶನ್ಶಿಪ್ ಅಥವಾ ಮ್ಯಾರೇಜ್ ಕಮಿಟ್ಮೆಂಟಿಗೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಇನ್ನ ಹೆಚ್ಚಿನ ಶ್ರಮನ ಹಾಕಿ ಇನ್ನ ಹೆಚ್ಚಿನ ರೀತಿಲಿ ನಿಮ್ಮ ಕೆಲ್ಸನ ನೀವು ಕಲ್ತ್ಕೊಳ್ಳಿ ಅನ್ನುವಂಥದ್ದು ಇದೆ. ಅಪಾತ್ರರಿಗೆ ಪ್ರೀತಿದಾನ ಆಗಿರ್ಲಿ, ವಿದ್ಯಾದಾನ ಆಗಿರ್ಲಿ ಮಾಡಬೇಡಿ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ನಿಮ್ಮ ಲೈಫಿಗೆ ಬರುವಂತ ಪಾರ್ಟ್ನರ್ ಏನಿದ್ದಾರೆ, ನಿಮ್ಮ ಕೆಲ್ಸನ ನೋಡ್ಕೊಂಡು, ನಿಮ್ಮ ಟ್ಯಾಲೆಂಟ್ ನ ನೋಡ್ಕೊಂಡು, ಅಥವಾ ನೀವು ಹೇಗೆ ಅರ್ನ್ ಮಾಡ್ತಾ ಇದ್ದೀರಾ, ನಿಮ್ಮ ಬಿಸ್ನೆಸ್ ಸೀಕ್ರೆಟ್ಸ್ ನ ತಿಳ್ಕೊಳ್ಳೋದಕ್ಕೆ ನಿಮ್ಗೆ ಒಂದು ಲವ್ ಪಾರ್ಟ್ನರ್ ಅನ್ನುವಂಥ ಟ್ಯಾಗ್ ಲೈನ್ ಹಾಕೊಂಡು ಬರ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ಲವ್ ಪಾರ್ಟ್ನರ್ ಮನಿ ಮೈಂಡ್ ಇಂದ ನಿಮ್ಮ ಜೊತೆ ಇರ್ತಾರೆ. ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಲವ್ ಲೈಫು ಮತ್ತೆ ಕೆರಿಯರ್ ಲೈಫು. ನಿಮ್ಮ ಬಿಸ್ನೆಸ್ ಸೀಕ್ರೆಟ್ ಅನ್ನ ಅಥವಾ ನಿಮ್ಮ ಲೈಫ್ ಸೀಕ್ರೆಟ್ ಅನ್ನ ಅಥವಾ ನಿಮ್ಮ ಬಗ್ಗೆ ಹೆಚ್ಚು ಮಾಹಿತಿನ ಬೇರೆಯವರಿಗೆ ಬಿಟ್ಕೊಡ್ಬೇಡಿ ಅನ್ನುವಂಥದ್ದು ಇದೆ. ಕೆರಿಯರ್ ಅಲ್ಲಿ ತುಂಬಾ ಚೆನ್ನಾಗಿದೆ, ದುಡ್ಡು ಕಾಸಿನ ವಿಚಾರದಲ್ಲೂ ಕೂಡ ಚೆನ್ನಾಗಿದೆ. ಸ್ವಲ್ಪ ತಾಳ್ಮೆ ವಹಿಸ್ಬೇಕು, ಇನ್ನ ಅರ್ಜೆಂಟ್ ಮಾಡ್ಕೊಂಡ್ರೆ ಆಗೋದಿಲ್ಲ. ಫೆಬ್ರವರಿಲಿ ಪ್ರೀತಿ ವಿಚಾರದಲ್ಲಾಗಿರ್ಲಿ, ಕೆರಿಯರ್ ವಿಚಾರದಲ್ಲಾಗಿರ್ಲಿ ದುಡುಕ್ಬೇಡಿ, ಸ್ವಲ್ಪ ತಾಳ್ಮೆಯಿಂದ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಇನ್ನ ಡೀಪ್ ಅಂಡ್ ಡೆಪ್ತ್ ಆಗಿ ಎಲ್ಲಾನು ಅನಲೈಸ್ ಮಾಡಿ ನಿರ್ಧಾರನ ತಗೊಳ್ಳಿ. ಮಾರ್ಚ್ಗೆ ಬರೋದಾದ್ರೆ ಸಾಕಷ್ಟು ಅವಕಾಶಗಳು ನಿಮ್ಗೆ ಪ್ರೀತಿ ವಿಚಾರವಾಗಿ ಬರುವಂತ ಸಾಧ್ಯತೆ ಇದೆ. ಎಲ್ಲೋ ಒಂದ್ ಕಡೆ ಒಂದು ಸಣ್ಣ ಮೋಸ ನಿಮ್ಮ ಜೀವನದಲ್ಲಿ ಡಿಪೆಂಡಬಲ್ ಆಗಿ ಇರುತ್ತೆ, ಹೆಚ್ಚು ತೊಂದ್ರೆನ ಕೊಡ್ತಿದೆ ಅನ್ನುವಂಥದ್ದು ಇದೆ. ಇಬ್ರು ವ್ಯಕ್ತಿಗಳು ಇದ್ದಾರೆ. ಸೊ ನಿಮ್ಮ ಎಕ್ಸ್ ಅಥವಾ ಎಕ್ಸಸ್ ಎನರ್ಜಿಲಿ ಇರೋರು. ಸೊ ಅವರು ನಿಮ್ಗೆ ಸರಿಯಾದ ಒಂದು ಆಯ್ಕೆನ ಮಾಡ್ಕೊಳ್ಳೋದಕ್ಕೆ ಕೊಡೋದಿಲ್ಲ, ಅಥವಾ ಅವರಲ್ಲಿ ಇರುವಂತಹ ಆಯ್ಕೆಗಳಲ್ಲಿ ಅವರು ನಿಮ್ಗೆ ಯಾವ ಆಯ್ಕೆ ಅಥವಾ ಆಫರ್ ಕೊಡ್ತಾರೆ ಅನ್ನುವಂಥ ಗೊಂದಲದಲ್ಲಿ ನೀವು ಇರಬಹುದು. ಬಟ್ ಇದೆಲ್ಲವನ್ನು ನೀವು ಬಿಟ್ಟಾಕಿ, ಬೇರೆಯವರಿಗೆ ನೀವು ಪ್ರೀತಿ ಕೊಡೋದನ್ನ ಬಿಟ್ಟಾಕಿ ನಿಮ್ಮ ಪ್ರೀತಿ ಕಡೆ ನೀವು ಗಮನನ ಕೊಡಿ, ಸೆಲ್ಫ್ ಲವ್ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಮಾರ್ಚಲ್ಲಿ ನಿಮ್ಗೆ ಹೊಸ ಪ್ರೀತಿ ಬರುವಂಥದ್ದು, ಪ್ರೆಗ್ನೆನ್ಸಿ ಬರುವಂಥದ್ದು, ಜಾಬ್ ಬರುವಂಥದ್ದು ಕೂಡ ಇದೆ. Love offer, marriage offer, job offer ಕೂಡ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ವಿಶೇಷವಾದಂಥ ಒಂದಷ್ಟು ಬದಲಾವಣೆಗಳನ್ನ ನೀವು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪ್ಯಾಷನ್ ಏನಿದೆ, ನಿಮ್ಮ ಕನಸು ಏನಿದೆ, ಸೊ ನಿಮ್ಮ ಕನಸಿಗೋಸ್ಕರ ಪ್ರೀತಿನ ತ್ಯಾಗ ಮಾಡುವಂಥದ್ದು ಅಥವಾ ಪ್ರೀತಿಗೋಸ್ಕರ ನಿಮ್ಮ ಕನಸನ್ನ, ನಿಮ್ಮ ಕೆರಿಯರ್ನ ತ್ಯಾಗ ಮಾಡುವಂತ ಪರಿಸ್ಥಿತಿ ಬರಬಹುದು. ಆದ್ರೆ ನೀವು ಆ ತರ ಯಾವುದೇ ನಿರ್ಧಾರನ ತಗೊಳ್ಬೇಡಿ. ನೀವೆರಡನ್ನೂ ಕೂಡ ಮ್ಯಾನೇಜ್ ಮಾಡ್ಕೊಂಡು ಹೋಗುವಂತ ಸಾಧ್ಯತೆ ಇದೆ. ನಿಮ್ಮ ಪ್ರೀತಿನೂ ಉಳಿಸ್ಕೊಳ್ತೀರಾ, ನಿಮ್ಮ ಕೆರಿಯರ್ನು ಕೂಡ ಉಳಿಸ್ಕೊಳ್ತೀರಾ. ಎರಡನ್ನೂ ಕೂಡ ಮ್ಯಾನೇಜ್ ಮಾಡ್ಕೊಂಡು ಹೋಗಿ, ಇದರಿಂದ ನಿಮ್ಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಹೊಸ ಆಫರ್ ನಿಮ್ಮ ಜೀವನಕ್ಕೆ ಹೆಚ್ಚಿನ ಯಶಸ್ಸನ್ನ ತಂದ್ಕೊಡುತ್ತೆ. ಹಾಗಾಗಿ ಹೊಸ ಅವಕಾಶಗಳ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಏಪ್ರಿಲ್ ಮಂತಿಗೆ ಬರೋದಾದ್ರೆ ಒಂದಷ್ಟು ಕ್ಲಾರಿಟಿನ ನೀವು ತಗೊಳ್ಬೇಕಾದಂತ ಅಗತ್ಯ ಅನಿವಾರ್ಯತೆ ಇದೆ ಅನ್ನುವಂಥದ್ದು ಇದೆ. ಪ್ರೀತಿಲಿ ಮೋಸ ಆಗಿದೆ, ನೀವು ಅನ್ಕೊಂಡಿರುವಂತ ಪ್ರೀತಿ ನಿಮ್ಗೆ ಸಿಗೋದಿಲ್ಲ, ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ, ಸಾಕಷ್ಟು ನೋವು ಕೊಟ್ಟಿರ್ತಾರೆ, ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಮತ್ತೆ ಕಣ್ಣೆದುರಿಗಿರುವಂತ ಸತ್ಯನ ನೋಡ್ಬೇಕು, ಕಣ್ಬಿಟ್ಟು ನೋಡ್ಬೇಕು. ಸುಮ್ನೆ ಮೈಂಡ್ ಗೇಮ್ ಇಂದ, ಮೈಂಡ್ ಅನಾಲಿಸಿಸ್ ಇಂದ ಏನು ಸಾಧ್ಯ ಇಲ್ಲ. ನಿಮ್ಮ ಬೆನ್ನಿಗೆ ಚೂರಿ ಹಾಕೋದಾಗಿರ್ಲಿ ಅಥವಾ ನಿಮ್ ಜೀವನಕ್ಕೆ ತೊಂದರೆ ಮಾಡ್ತಿರೋದಾಗಿರ್ಲಿ ಅಥವಾ ಪ್ರೀತಿ ವಿಚಾರದಲ್ಲಿ ಆಗಿರ್ಲಿ, ರಿಲೇಶನ್ಶಿಪ್ ವಿಚಾರದಲ್ಲಿ ಆಗಿರ್ಲಿ, ಥರ್ಡ್ ಪಾರ್ಟಿ ಸಿಚುವೇಶನ್ ಆಗಿರ್ಲಿ, ತುಂಬಾನೇ ತೊಂದರೆ ಮಾಡುವಂಥದ್ದು. ಮತ್ತೆ ಕೆಲವು ಸತ್ಯನ ಯೂನಿವರ್ಸ್ ನಿಮಗೆ ತೋರಿಸ್ತಾ ಇದ್ರು ನೀವು ಒಪ್ಕೊಳ್ಳೋಕೆ ಸಿದ್ಧ ಇರೋದಿಲ್ಲ. ಸಾಕಷ್ಟು ತೊಂದರೆಯನ್ನ ಅನುಭವಿಸ್ತೀರಾ, ಮಾನಸಿಕವಾಗಿ ತುಂಬಾ ಡಿಸ್ಟರ್ಬ್ ಆಗ್ತೀರಾ, ಮೆಂಟಲಿ ಡಿಸ್ಟರ್ಬ್ ಆಗ್ತೀರಾ ಅನ್ನುವಂಥದ್ದು ಇದೆ. ದಯವಿಟ್ಟು ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅನ್ನೋದ್ರ ಜೊತೆಗೆ ಸೊ ಒಂದು ಸರಿಯಾದ ನಿರ್ಧಾರನ ತಗೊಳ್ಳಿ. ಹೊಸ ಅವಕಾಶ ಬರ್ತಾ ಇದೆ ನಿಮ್ಗೆ, ಹೊಸ ಅವಕಾಶನ ತಗೊಳ್ಳಿ. Ex energy, third party energy ಮತ್ತೆ ಸುಳ್ಳು ಹೇಳೋರ ಸಹವಾಸದಿಂದ ದೂರ ಇರಿ ಅನ್ನುವಂಥದ್ದು ಇದೆ. ಸೊ ಮೇ ಮಂತ್ ಅಲ್ಲಿ ನಿಮ್ಗೆ ಸಾಕಷ್ಟು ಆಶೀರ್ವಾದ ಸಿಗುವಂತ ಸಾಧ್ಯತೆ ಇದೆ. ಎಸ್ಪೆಷಲಿ ಸಿಂಗಲ್ ಪೇರೆಂಟ್ ಯಾರ್ಯಾರು ಇರ್ತೀರಾ, ಸೊ ನಿಮ್ಮೆಲ್ಲರಿಗೂ ಒಂದೊಳ್ಳೆ ಅವಕಾಶ ಬರುವಂಥದ್ದು, ತಾಯಿಯಿಂದ ಒಂದಷ್ಟು ಲಾಭಗಳಾಗುವಂತ ಸಾಧ್ಯತೆಗಳು ಕೂಡ ಇದೆ. ಪ್ರೆಗ್ನೆನ್ಸಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಬಹಳಷ್ಟು ವಿಚಾರಗಳಲ್ಲಿ ನೀವು ಅನ್ಕೊಂಡಿದ್ಕಿಂತ ಹೆಚ್ಚಿನ ಒಂದು ಅನುಕೂಲನ ಮಾಡಿಕೊಡುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ ಇಲ್ಲಿ. ಸೊ ಈಗ ನೀವು ಆಕ್ಷನ್ ತಗೊಳ್ಬೇಕಾಗಿರುವಂತ ಸಮಯ. ನನ್ನಿಂದ ಎಲ್ಲ ಕಳೆದು ಹೋಯ್ತು, ನನ್ನಿಂದ ಅವ್ರು ದೂರ ಆದ್ರು, ಈ ಪ್ರೀತಿ ದೂರ ಆಯ್ತು, ಅಥವಾ ಈ ಕೆರಿಯರ್ ಹೋಯ್ತು, ನಾನು ಅನ್ಕೊಂಡಿದ್ದು ಏನೂ ಆಗಿಲ್ಲ ಅಂತ ಅನ್ಕೊಂಡಿರೋರಿಂದ ಹೊರಗ್ ಬಂದು ಸ್ವಲ್ಪ ಹೆಚ್ಚಿನ ಗಮನನ ನೀವು ಇವಾಗ ಸ್ವತಃ ನಿಂತ್ಕೊಂಡು ನಿರ್ಧಾರನ ತಗೊಳ್ಬೇಕು. ಈಗ ಕೂತಿದ್ರೆ ಕೆಲಸ ಆಗೋದಿಲ್ಲ, ಆಕ್ಷನ್ ತಗೊಳ್ಬೇಕಾಗಿರುವಂತ ಸಮಯ. ಪ್ರೆಗ್ನೆನ್ಸಿ ಬರುವಂತ ಸಾಧ್ಯತೆ ಇದೆ. ಶುಕ್ರ ದಶೆ ಶುರುವಾಗಿದೆ, ಹೆಚ್ಚಿನ ಅನುಕೂಲಗಳು ನಿಮ್ಗೆ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಪಾಪು ಕೂಡ ಬರುವಂತ ಸಾಧ್ಯತೆ ಕೂಡ ಇದೆ. ಸಾಕಷ್ಟು ಯಶಸ್ಸು ಕೂಡ ನಿಮ್ಗೆ ಸಿಗುತ್ತೆ ಎಲ್ಲಾ ವಿಚಾರದಲ್ಲೂ. ಒಳ್ಳೇದಾಗ್ಲಿ. ಜೂನ್ ಮಂತಿಗೆ ಬರೋದಾದ್ರೆ ಸಾಕಷ್ಟು ವಿಷಯಗಳಲ್ಲಿ ನಿಮ್ಗೆ ಯಶಸ್ಸು ಅನ್ನೋದು ಸಿಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಆರೋಗ್ಯದಲ್ಲಿ ಚೇತರಿಕೆ ಬರುವಂಥದ್ದು, ಬಿಸ್ನೆಸ್ ಅಲ್ಲಿ ಗೆಲುವಾಗುವಂಥದ್ದು, ಆಪರೇಷನ್ ಮಾಡಬೇಕು ಅಂತ ಹೇಳಿದಂಥ ವಿಚಾರಗಳು ಆಪರೇಷನ್ ಇಲ್ದಿರಾನೆ ವಾಸಿಯಾಗುವಂತ ಸಾಧ್ಯತೆಗಳು ಕೂಡ ಇದೆ. ಹೆಚ್ಚಿನ ವಿಚಾರದಲ್ಲಿ ಯಶಸ್ಸು ಬರುವಂಥದ್ದು ಸಾಧ್ಯತೆ ಇದೆ. ಹಾಗಾಗಿ ಹೆಚ್ಚಿನ ಕ್ಲಾರಿಟಿಲಿ ನೀವು ಇರ್ತೀರಾ, ಒಂದು ಹೊಸ ಅವಕಾಶಗಳು ನಿಮ್ಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನೆಕ್ಸ್ಟ್ ಜುಲೈಗೆ ಬರೋದಾದ್ರೆ ಒಂದಷ್ಟು ಟೆಂಪ್ಟೇಷನ್ ಇದೆ, ಒಂದಷ್ಟು ಬೇಡದಿರುವಂತ ಅನ್ಹೆಲ್ದಿ ರಿಲೇಶನ್ಶಿಪ್ಗಳು ಇದೆ. ಸೊ ಎಲ್ಲೋ ಒಂದ್ ಕಡೆ ನೆಗೆಟಿವಿಟಿ ಕಡೆ ಅಥವಾ ಒಂದು ಸೆಕ್ಷುವಲ್ ಎನರ್ಜಿ ನಿಮ್ಮನ್ನ ತುಂಬಾ ಡಿಸ್ಟರ್ಬ್ ಮಾಡುತ್ತೆ, ಅಥವಾ ಆ ತರದ ಎನರ್ಜಿಲಿ ನೀವು ಸಿಕ್ಕಾಕೊಂಡಿದ್ದೀರಾ, ಒಂಥರ ನೆಗೆಟಿವಿಟಿ ಮುಂದೆ ನೀವು ಸರೆಂಡರ್ ಆಗ್ತೀರಾ ಅನ್ನುವಂಥದ್ದು ಇದೆ. ಹಾಗಾಗಬೇಡಿ ಅನ್ನುವಂಥದ್ದು ಇದೆ. ಸ್ವಲ್ಪ ನೆಗೆಟಿವಿಟಿ ಇಂದ, ನೆಗೆಟಿವ್ ಎನರ್ಜಿಯಿಂದ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ತುಂಬಾ ನೆಗೆಟಿವಿಟಿ ಕಾಣಿಸ್ತಾ ಇದೆ.
ಆಗಸ್ಟಿಗೆ ಬರೋದಾದ್ರೆ ಒಂದೊಳ್ಳೆ ಸಪೋರ್ಟಿಂಗ್ ಸಿಸ್ಟಮ್ ನಿಮ್ಗೆ ಇರುತ್ತೆ, ಸಾಕಷ್ಟು ಸಪೋರ್ಟಿವ್ ಆಗಿ ಇರ್ತೀರಾ. ಮತ್ತೆ ಯೂನಿವರ್ಸ್ ಕಡೆಯಿಂದ ಕೂಡ ನಿಮ್ಗೆ ಹೆಲ್ಪ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಎಲ್ಲೇ ಹೋದ್ರೂ ನೀವು ಸೋಲೊಪ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿ ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಕೆಲಸ ಕಾರ್ಯಗಳು, ನಿಮ್ಮ ಯಶಸ್ಸು, ನಿಮ್ಮ ಬಿಸ್ನೆಸ್ ವಿಚಾರದಲ್ಲಿ ಏನ್ ತೊಂದರೆ ಮಾಡ್ತಿದ್ರು ಅಥವಾ ನಿಮ್ಮ ಜೊತೆ ಇದ್ದು ಪ್ರೀತಿ ನಾಟಕ ಆಡ್ಕೊಂಡು ಯಾರು ನಿಮ್ಮ ಕೆಲಸ ಕಾರ್ಯಗಳನ್ನ ಅಥವಾ ನಿಮ್ಮ ಮನಿ, ದುಡ್ಡು, ಮನಿ ಮೈಂಡೆಡ್ ಪರ್ಸನ್ಸ್ ನಿಮ್ಮ ಲೈಫಲ್ಲಿ ಆಟ ಆಡ್ತಿದ್ರು, ಅವರಿಂದ ನಿಮ್ಮನ್ನ ನೀವು ಕಾಪಾಡ್ಕೊಳ್ಳಿ. ಮತ್ತೆ ನಿಮ್ಮ ಬಿಸ್ನೆಸ್ ಸೀಕ್ರೆಟ್ಸ್ ಅನ್ನ ಯಾರಿಗೂ ಬಿಟ್ಕೊಡದೆ ಇರೋ ಹಾಗೆ ನೀವು ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಚೆನ್ನಾಗಿದೆ, ಕೆರಿಯರ್ ಅಲ್ಲಿ ಹೆಚ್ಚಿನ ಲಾಭ ಬರುವಂಥದ್ದು, ಎಲ್ಲರೂ ಆಶ್ಚರ್ಯ ಪಡುವಷ್ಟು ನೀವು ಹಣ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಜಾಬ್ ಬರುವಂಥದ್ದು, ಬಿಸ್ನೆಸ್ ಅಲ್ಲಿ ಗ್ರೋತ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸ್ವಲ್ಪ ಹೆಚ್ಚಿನ ಶ್ರಮ ಹಾಕಿ ನಿಮ್ಮನ್ನ ನೀವು ನಿಮ್ಮ ಟ್ಯಾಲೆಂಟ್ ಬಗ್ಗೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಕಲಿಯುಗದಲ್ಲಿ ಎಲ್ಲರೂ ಒಂದಲ್ಲ ಒಂದ್ ರೀತಿಲಿ ಅರ್ನ್ ಮಾಡಕ್ಕೆ ಪ್ರಯತ್ನ ಪಡ್ತಾನೆ ಇರ್ತಾರೆ, ಸ್ವಂತ ಸ್ವಯಂ ಉದ್ಯೋಗ ಮಾಡೋದಕ್ಕೆ. ಅದರಲ್ಲಿ ನಿಮ್ಗೆ ಹೆಚ್ಚಿನ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೆಪ್ಟೆಂಬರ್ ಮಂತ್ ಅಲ್ಲಿ ಒಂದಷ್ಟು ಹೆಚ್ಚಿನ ಉನ್ನತ ಮಟ್ಟದ ದೃಷ್ಟಿಕೋನನ ಇಟ್ಕೊಂಡು ಜೀವನನ ನೋಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಶತ್ರುವಿನ ಶತ್ರು ಪರಮ ಮಿತ್ರ ಅನ್ನುವಂಥ ರೀತಿಲಿ ನಿಮ್ಮ ಇಬ್ಬರು ಶತ್ರುಗಳು ಒಂದಾಗಿದ್ದಾರೆ ಅನ್ನುವಂಥದ್ದು. ಯಾರ್ಯಾರು ನಿಮಗ್ ಮೋಸ ಮಾಡಿದ್ರು ಅವರೆಲ್ಲ ಚೆನ್ನಾಗಿದ್ದಾರೆ, ಅವರೆಲ್ಲರೂ ಈಕ್ವಲ್ ಆಗಿ ಇದ್ದಾರೆ, ಅವರೆಲ್ಲರೂ ಒಂದೇ ರೀತಿಲಿ ಯೋಚನೆನ ಮಾಡ್ತಿದ್ದಾರೆ. ಎಲ್ಲರ ಉದ್ದೇಶ ಇಷ್ಟೇ, ನಿಮ್ಮನ್ನ ತೊಂದರೆಗೆ ಒಳಪಡಿಸ್ಬೇಕು, ನಿಮ್ಮನ್ನ ಇಲ್ಲ ಆಗಿಸ್ಬೇಕು ಅಂತ. ಶತ್ರು ಬಾಧೆ ಇರೋದ್ರಿಂದ ಜಗಳ ಮಾಡಕ್ ಹೋಗ್ಬೇಡಿ, ಸಾಕಷ್ಟು ಮೋಸ ಹೋಗುವಂತ ಸಾಧ್ಯತೆ ಇದೆ. ಅದು ಪ್ರೀತಿ ವಿಚಾರ ಇರ್ಲಿ, ವ್ಯವಹಾರದ ವಿಚಾರ ಇರ್ಲಿ, ಎನಿಥಿಂಗ್ ಏನೇ ಇರ್ಲಿ. ಸೊ ಸಂಬಂಧದಲ್ಲೂ ಕೂಡ ಮೋಸ ಹೋಗುವಂತ ಸಾಧ್ಯತೆ ಇದೆ. ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಮತ್ತೆ ಇಂಥ ಮೋಸ ಹೋಗೋದ್ರಿಂದ ನಿಮ್ಮನ್ನ ನೀವು ಕಾಪಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಅಕ್ಟೋಬರ್ ಮಂತಿಗೆ ಬರೋದಾದ್ರೆ <laughs> 9 ನಂಬರ್ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಎಲ್ಲೊಂದ್ ಕಡೆ ನೀವು ಸೋತ್ ಹೋದ್ರಿ ಅಂತ ಅನ್ಸ್ಲಿಕ್ಕೆ ಶುರು ಆಗತ್ತೆ. ಸೋತ್ ಹೋದ್ರಿ, ಸತ್ ಹೋದ್ರಿ, ಈ ತರ ಅನ್ನಿಸ್ಲಿಕ್ಕೆ ಶುರು ಆಗತ್ತೆ. ಸೊ ನೆಕ್ಸ್ಟ್ ನೀವು ನಿಮ್ಮೆಲ್ಲ ಪವರ್ನ, ನಿಮ್ಮೆಲ್ಲ ಸಾಧನೆನ ದೈವಕ್ಕೆ ಶರಣು ಮಾಡ್ತೀರಾ. ದೈವಕ್ಕೆ ಸರೆಂಡರ್ ಮಾಡಿ ನೀವು ಬೇರೆ ರೀತಿಲಿ ಪ್ರಯತ್ನನ ಪಡ್ತೀರಾ ಅಥವಾ ಬೇರೆ ಸಂಚಾರನ ಕೈಗೊಳ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಗೆ ಇಷ್ಟು ದಿನ ಒಂದ್ ರೀತಿ ರಾತ್ರಿ ಜರ್ನಿ ಇರ್ತಾ ಇತ್ತು, ನೈಟ್ ಜರ್ನಿ, ಒಂದ್ ರೀತಿ ಕತ್ತಲು ತುಂಬಿದಂಥ ವಾತಾವರಣ ಅಂತ ಅನ್ನಿಸ್ತಾ ಇತ್ತು, ನನ್ನ ಜೀವನದಲ್ಲಿ ಬರೀ ಅಂಧಕಾರನೇ ಇದೆ ಅಂತ.
ಈಗ ನಿಮ್ಗೆ ಬೆಳಕು ಬರುವಂತ ಸಮಯ, ಸೂರ್ಯೋದಯದ ಸಮಯ ಅನ್ನುವಂಥ ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ತಮಸೋಮ ಜ್ಯೋತಿರ್ಗಮಯ ಅನ್ನುವಂಥ ರೀತಿಯಲ್ಲಿ ಬೆಳಕು ಬರುವಂಥದ್ದು, ಆರೋಗ್ಯದಲ್ಲಿ ಚೇತರಿಕೆ ಬರುವಂಥದ್ದು, ಒಂದು ಒಳ್ಳೆ ರೀತಿಯಲ್ಲಿ ವಿವಾಹ ವೇದಿಕೆ ಬರುವಂಥದ್ದು, ವಿವಾಹಕ್ಕೆ ಮುನ್ನುಡಿ ಆಗುವಂಥದ್ದು, ಹಣಕಾಸಿನಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಎಲ್ಲ ರೀತಿಯ ಯಶಸ್ಸನ್ನ ನೋಡ್ತೀರಾ. ಆದ್ರೆ ಆ ಎಲ್ಲ ಯಶಸ್ಸು ನಿಮ್ಗೆ ಬೇಡ ಅಂತ ಅನ್ನಿಸುತ್ತೆ. ನಾನು ಒಂದು ಸನ್ಯಾಸತ್ವ ಸ್ವೀಕಾರ ಮಾಡಬೇಕು ಅಥವಾ ನಾನೊಂದು ಸ್ಪಿರಿಚುವಲ್ ಅಲ್ಲಿ ನಡಿಬೇಕು, ಸ್ಪಿರಿಚುವಲ್ ಅವೇಕನಿಂಗ್ ಕೂಡ ಕೆಲವರಿಗೆ ಆಗತ್ತೆ, ಆಧ್ಯಾತ್ಮಿಕ ಮಾರ್ಗದಲ್ಲೇ ಹೋಗ್ತೀನಿ ಅನ್ನುವಂಥದ್ದು. ಎಲ್ಲೊಂದ್ ಕಡೆ ತುಂಬಾ ಎಲ್ಲ ಪಡ್ಕೊಂಡಿದ್ದೀನಿ ಆದ್ರೂ ನಾನು ಸೋತಿದ್ದೀನಿ ಅನ್ನುವಂಥ ರೀತಿಲಿ ಮನಸ್ಥಿತಿಲಿ ನೀವಿರ್ತೀರಾ. ಬಟ್ ಹಾಗಿರ್ಬೇಡಿ, ಬ್ರೈಟ್ ಆಗಿ ಇರಿ ಅಂತ ಹೇಳಬಲ್ಲೆ. ಒಳ್ಳೇದಾಗ್ಲಿ. ನವೆಂಬರ್ ಮಂತಿಗೆ ಬರೋದಾದ್ರೆ ಸಾಕಷ್ಟು ಅವಕಾಶಗಳು ನಿಮ್ಗೆ ಸಿಕ್ಕಿದ್ರಿಂದ ಒಂದು ಒಳ್ಳೆ ಅವಕಾಶನ ನೀವು ನಿಮ್ಮದಾಗಿಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಲೈಫಿಗೆ ಒಬ್ಬ ಒಳ್ಳೆ ವ್ಯಕ್ತಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. 11/11 ಪೋರ್ಟಲ್ ನಿಮ್ಗೆ ಹೋದ ವರ್ಷ ಏನ್ ಮ್ಯಾನಿಫೆಸ್ಟ್ ಮಾಡಿದ್ರು, ಈ ವರ್ಷ ಅದು 11/11 ಪೋರ್ಟಲ್ ಅಷ್ಟರಲ್ಲಿ ಪರಿಪೂರ್ಣ ಆಗತ್ತೆ, ಫುಲ್ಫಿಲ್ ಆಗತ್ತೆ ಅನ್ನುವಂಥದ್ದು ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಗೆ ಹೊಸ ಮನೆಗೆ ಹೋಗುವಂತ ಸಾಧ್ಯತೆ ಇದೆ, ಮ್ಯಾರೇಜ್ ಆಗುವಂತ ಸಾಧ್ಯತೆ ಇದೆ. ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಅಥವಾ ನಿಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್, ನೇಬರ್ಸ್ ಯಾರು ಎಲ್ರದ್ದು ಮ್ಯಾರೇಜ್ ಆಗುವಂಥದ್ದು, ಅಲ್ಲಿಗೆ ಹೋಗುವಂಥದ್ದು, ನಾಮಕರಣ, ಗೃಹ ಪ್ರವೇಶ ಎಲ್ಲ ಫಂಕ್ಷನ್ಸ್ ಅಟೆಂಡ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಹ್ಯಾಪಿ ಲೈಫ್, ಹ್ಯಾಪಿ ಪರ್ಸನ್, ನಿಮ್ಮನ್ನ ನಿಮ್ ತರನೇ ಗೌರವದಿಂದ ನೋಡುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮೋಸ್ಟ್ ಫೇವರಬಲ್ ಮಂತ್ ಕೂಡ ಆಗುವಂಥ ಸಾಧ್ಯತೆ ಇದೆ. ಸೊ ಡಿಸೆಂಬರಿಗೆ ಬರೋದಾದ್ರೆ ಯೂನಿವರ್ಸ್ ಒಂದು ಈಕ್ವಲ್ ಗಿವ್ ಅಂಡ್ ಟೇಕ್ ಇಲ್ದಿರುವಂಥ ವ್ಯಕ್ತಿ ನಿಮ್ಮ ಜೀವನದಿಂದ ದೂರ ಮಾಡ್ಕೊಳ್ಳಿ ಅನ್ನುವಂಥ ರೀತಿಲಿ ನಿಮ್ಗೆ ಒಂದು ಮಾಹಿತಿನ ಕೊಡ್ತಾ ಇರ್ತಾರೆ. ಒಂದು ಸರಿಯಾದ ರೀತಿಲಿ ಪ್ರೀತಿನ ಕೊಡ್ತಾ ಇಲ್ಲ. ಯಾರನ್ನ ನಂಬಿದಿರೋ ಅವರು ನಿಮ್ಮ ಪ್ರೀತಿಗೆ ಅರ್ಹ ವ್ಯಕ್ತಿ ಅಲ್ಲ, ಅಥವಾ ಯಾವ ಆಫರ್ ಬರ್ತಿದ್ಯೋ ಆ ಆಫರ್ ನಿಮ್ಗೆ ಸೂಟಬಲ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿ. ಜೊತೆಗೆ ನಿಮ್ಮ ರಕ್ಷೆ ಕೂಡ ತುಂಬಾ ಇಂಪಾರ್ಟೆಂಟ್. ನಿಮ್ಮ ರಕ್ಷೆನ ನೀವು ಹಾಕೊಳ್ಬೇಕು. ಡಿಸೆಂಬರ್ ಮಂತು ನಿಮ್ಗೆ ಒಂಚೂರು ಹೆಚ್ಚಿನ ತೊಂದರೆ ಉಂಟಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ರಕ್ಷಣೆಯ ಕಡೆ ಗಮನನ ಕೊಡಿ. ಜೊತೆಗೆ ನಿಮ್ಗೆ ಬರುವಂತ ಆಫರ್ಸ್ನ ಕೂಡ ಗಮನ ಕೊಟ್ಟು ನೋಡಿ. ಸಾಧ್ಯ ಆದ್ರೆ ಯಾವ ಆಫರ್ನು ಒಪ್ಕೊಂಬೇಡಿ.
ಅದು ಅಷ್ಟೊಂದು ಚೆನ್ನಾಗಿರುವಂತ ಆಫರ್ ಬರೋದಿಲ್ಲ. ಎಲ್ಲ ಆಫರ್ ಅಂತಲ್ಲ, ಕೆಲವು ಆಫರ್ ಚೆನ್ನಾಗಿಲ್ಲ ಅನ್ನುವಂಥದ್ದು ಇದೆ. ಅದು ಬಿಸ್ನೆಸ್ ಆಗಿರ್ಲಿ, ಮ್ಯಾರೇಜ್ ಆಗಿರ್ಲಿ, ಅಥವಾ ಎನಿ ಕಮಿಟ್ಮೆಂಟ್ ಆಗಿರ್ಬಹುದು, ಅಥವಾ ಕಮಿಟೆಡ್ ರಿಲೇಶನ್ಶಿಪ್ ಆಗಿರ್ಬೋದು, ಥರ್ಡ್ ಪಾರ್ಟಿ ಆಗಿರ್ಬೋದು, ವಗೇರ ವಗೇರ ಯಾವ್ದ್ಯಾವ್ದು ಇದೆಯೋ ಅದೆಲ್ಲವೂ ಕೂಡ ಒಮ್ಮೆ ಕೂಲಂಕುಷವಾಗಿ ಪರಿಶೀಲಿಸಿ ಒಪ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದಷ್ಟು ಈ ವರ್ಲ್ಡ್ ವಾರ್ ನಡೆಯುವಂತ ಸಾಧ್ಯತೆ ಡಿಸೆಂಬರ್ ಅಲ್ಲಿ ತುಂಬಾ ಹೆವಿ ಎನರ್ಜಿ ಇದೆ, ಹೆವಿ ಫ್ಲೋ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಯೂನಿವರ್ಸ್ ತನ್ನ ಪ್ರೊಟೆಕ್ಷನ್ ತಾನೇ ಮಾಡ್ಕೊಳ್ಳೋದಕ್ಕೆ ಏನ್ ನಿರ್ಧಾರ ಬೇಕೋ ಅದನ್ನ ತಗೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಪ್ರಯಾಣ ಕೂಡ ಬೇಡ, ಪ್ರಯಾಣದಿಂದ ಕೂಡ ತೊಂದರೆ ಆಗತ್ತೆ. ನಿಮ್ಮ ರಕ್ಷಣೆನ ನೀವು ಮಾಡ್ಕೊಳ್ಬೇಕು, ಮತ್ತೆ ಜಗತ್ತಿಗೆ ಕೂಡ ಒಂದು ರಕ್ಷಣೆ ಬೇಕು ಅನ್ನುವಂಥದ್ದು ಇದೆ. ನಂಗೆ ಅನ್ಸೋ ಪ್ರಕಾರ ನಮ್ಮ ದೇಶದ ಇನ್ನೊಂದು ಭಾಗ ನಮ್ಮ ಮೇಲೆ ಯುದ್ಧಕ್ಕೆ ಬರುತ್ತೆ. ಆಗ ಅದು ಯುದ್ಧದಲ್ಲಿ ಸೋತು ನಮ್ಮ ಜಾಗ ನಮ್ಗೆ ಮತ್ತೆ ವಾಪಸ್ ಸಿಗತ್ತೆ, ಇನ್ನೊಂದು ಬಹುದೊಡ್ಡ ಜಾಗ ನಮ್ದಾಗತ್ತೆ ಅನ್ನುವಂಥದ್ದು ಕೂಡ ನಂಗೆ ಇಲ್ಲಿ ಅನ್ನಿಸ್ತಾ ಇದೆ. ಸೊ ಇದಿಷ್ಟು ಈ ವರ್ಷ ಪೂರ್ತಿ ನಿಮ್ಗೆ ಬರುವಂತ ಆಗು ಹೋಗುಗಳು. ಎಸ್ಪೆಷಲಿ ನೀವು ಜನವರಿ ಮಂತಲ್ಲಿ ಕೇರ್ಫುಲ್ ಆಗಿರಿ, ಮತ್ತೆ ಫೆಬ್ರವರಿ ಮಂತಲ್ಲಿ, ಮತ್ತೆ ಏಪ್ರಿಲ್ ಮಂತಲ್ಲಿ, ಮತ್ತೆ ಜುಲೈ ಮಂತಲ್ಲಿ, ಮತ್ತೆ ಸೆಪ್ಟೆಂಬರ್ ಮಂತಲ್ಲಿ ಹೆಚ್ಚಿನ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಮಿಕ್ಕಿದೆಲ್ಲ ತಿಂಗಳು ನಿಮ್ಮನ್ನ ಚೆನ್ನಾಗಿ ಕರ್ಕೊಂಡು ಹೋಗುತ್ತೆ. ಇನ್ಫಾರ್ಮೇಶನ್ ಏನಿದೆ ಅದನ್ನ ಸರಿಯಾದ ರೀತಿಲಿ ಎಕ್ಸ್ಪ್ಲೈನ್ ಮಾಡೋರನ್ನ ಎಕ್ಸ್ಪ್ಲೈನ್ ಮಾಡಿ, ಮತ್ತೆ ಎಕ್ಸ್ಪ್ಲೈನ್ ಮಾಡೋರನ್ನ ಕೇಳಿ ತಿಳ್ಕೊಳ್ಳಿ. ಜೊತೆಗೆ ಕಮ್ಯುನಿಕೇಶನ್ ಮಾಡ್ಬೇಕಾದ್ರೆ ಯಾವ ರೀತಿ ಕಮ್ಯುನಿಕೇಶನ್ ಮಾಡ್ಬೇಕು ಇದನ್ನ ತಿಳ್ಕೊಳ್ಳಿ. ಏನ್ ನಿಮ್ಗೆ ರಿಸಲ್ಟ್ ಬರುತ್ತೆ ಅದು ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಹೆಚ್ಚಿನ ಎಚ್ಚರಿಕೆಯ ಜೊತೆಗೆ ಹೆಚ್ಚಿನ ಬ್ಲೆಸ್ಸಿಂಗ್ಸ್ ಇದೆ ಇಲ್ಲಿ. ಯೂನಿವರ್ಸೇ ನಿಮ್ಗೆ ಬ್ಲೆಸ್ಸಿಂಗ್ ಆಗಿ ನಿಂತಿದೆ ಅನ್ನುವಂಥದ್ದು ಇದೆ. ಸ್ಪಿರಿಚುವಲ್ ಅವೇಕನಿಂಗ್ ಬರುವಂತ ಸಾಧ್ಯತೆ ಇದೆ. ನಿಮ್ಮ ಒಳ್ಳೆಯ ಕೆಲಸಗಳಿಗೆ, ಮಾಡಿದಂಥ ಪ್ರಯತ್ನಗಳಿಗೆ ಒಳ್ಳೆಯ ಫಲಗಳು ಬರುವಂತ ಸಾಧ್ಯತೆಗಳು ಕೂಡ ಇದೆ. ಬ್ರಹ್ಮಚಾರಿ ಇದೆ. ಹಾರ್ಡ್ ವರ್ಕ್ ಏನ್ ಮಾಡಿದೀರಾ ಅದಕ್ಕೊಳ್ಳೆ ಫಲ ಸಿಗುತ್ತೆ, ಪ್ರತಿಫಲ ಸಿಗುತ್ತೆ ಅನ್ನುವಂಥದ್ದು ಇದೆ. ಬಿಸ್ನೆಸ್ ಅಲ್ಲಿ ಸಕ್ಸಸ್ ಇದೆ. ಜೊತೆಗೆ ಮಾತಾರಮ್ಮ ನಿಮ್ಗೆ ಬಿಸ್ನೆಸ್ ಸಕ್ಸಸ್ ಅನ್ನ ಕೊಡ್ತಿದ್ದಾರೆ. ವೀರಭದ್ರ ಇದ್ದಾರೆ. ಸೊ ಎಲ್ಲ ಒಂದು ಬದಲಾವಣೆಗೆ ನಿಮ್ಮನ್ನ ನೀವು ತಯಾರು ಮಾಡಿ ಇಡಿ. ಒಂದು ಬದಲಾವಣೆ, ಮೇಜರ್ ಶಿಫ್ಟ್ ಬರೋದ್ರಲ್ಲಿ ಇದೆ. ಮತ್ತೆ ಒಂದಷ್ಟು ಪ್ರಾಕೃತಿಕ ವಿಕೋಪಗಳು ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ.
ಸೊ ವಿತಿನ್ 5 ಮಂತಲ್ಲಿ ನೀವು ಅನ್ಕೊಂಡಿರೋದು ಆಗುವಂತ ಸಾಧ್ಯತೆ ಇದೆ. ಕೆಲವರಿಗೆ ಫೆಬ್ರವರಿಲಿ ಆಗತ್ತೆ. ಜೊತೆಗೆ ತುಂಬಾ ಕಷ್ಟ ಇದೆ. ಸೊ ಕಷ್ಟ ಇರೋದನ್ನು ಸರಿಪಡಿಸ್ಕೊಳ್ಳಿ. ನಿಮ್ಮ ಪೂರ್ವಜರ ಆಶೀರ್ವಾದನ ನೀವು ಪಡ್ಕೊಳ್ಬೇಕು, ಇಲ್ಲಾಂದ್ರೆ ಕಷ್ಟ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದ್ ಸ್ವಲ್ಪ ಸ್ಲೋ ಮಾಡ್ಕೊಳ್ಳಿ, ಕೆಲಸ ಕಾರ್ಯಗಳನ್ನ ಅರ್ಜೆಂಟ್ ಮಾಡಬೇಡಿ, ನಿಧಾನವಾಗಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಧನಸ್ಸು, ತುಲಾ, ವೃಶ್ಚಿಕ, ಮಕರ, ಕುಂಭ, ಮೀನ ರಾಶಿ, ಸಿಂಹ ರಾಶಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಗುರು ಶುಕ್ರ ಸ್ವಲ್ಪ ಶಾಂತಿ ಮಾಡ್ಕೊಳ್ಳಿ ಅಥವಾ ನವಗ್ರಹ ಶಾಂತಿ ಮಾಡ್ಕೊಳ್ಳಿ. 7, 10, 11, 12 ನಂಬರ್, 3 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ. ಇದಿಷ್ಟು ನಿಮಗೆ ಈ ವರ್ಷದಲ್ಲಿ ಬಂದಂಥ ಮಿಥುನ ರಾಶಿಯವರಿಗೆ ಬಂದಂಥ ಆಗು ಹೋಗುಗಳು ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vaagdevi Kannada tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಚೆನ್ನಾಗಿರಲಿ ಅಂತ ಕೇಳ್ಕೊಳ್ತೀನಿ. ಸೊ ಸಿಗೋಣ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಜೊತೆಗೆ ನಗ್ನಗ್ತಾ ಇರಿ, ಪ್ರಾಮಾಣಿಕವಾಗಿರಿ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಇರಿ. ಟೇಕ್ ಕೇರ್, ಬಾಯ್, ನಮಸ್ತೆ.